ನಮಸ್ಕಾರ. ಇಂದಿನ ಕಗ್ಗ Kagga ಏಳ್ನೂರ ತೊಂಬತ್ತು. ಕಗ್ಗ ಈ ರೀತಿಯಾಗಿದೆ. ಏನಾನುಮಂ ಮಾಡು ಕೈಗೆ ದೊರೆತುಜ್ಜುಗವ, ಏನಾನುಮಂ ಮಾಡು ಕೈಗೆ ದೊರೆತುಜ್ಜುಗವ, ನಾನೇನು ಹುಲುಕಡ್ಡೆ ಎಂಬ ನುಡಿಬೇಡ, ನಾನೇನು ಹುಲುಕಡ್ಡೆ ಎಂಬ ನುಡಿಬೇಡ. ಹೀನಮಾವುದುಮಿಲ್ಲ ಜಗದ ಗುಡಿಯೂಳಿಗದಿ, ಹೀನಮಾವುದುಮಿಲ್ಲ ಜಗದ ಗುಡಿಯೂಳಿಗದಿ, ತಾಣ ನಿನಗಿಹುದಲ್ಲಿ ಮಂಕುತಿಮ್ಮ, ತಾಣ ನಿನಗುಹು ನಿನಗಿಹುದಲ್ಲಿ ಮಂಕುತಿಮ್ಮ. ಏನಾನು ಮಾಡು ಕೈಗೆ ದೊರೆತುಜ್ಜುಗವ, ನಾನೇನು ಹುಲುಕಡ್ಡೆ ಎಂಬ ನುಡಿಬೇಡ, ಹೀನಮಾವುದು ಮಿಲ್ಲ ಜಗದ ಗುಡಿಯೂಳಿಗದಿ, ತಾಣ ನಿನಗಿಹುದಲ್ಲಿ ಮಂಕುತಿಮ್ಮ, ತಾಣ ನಿನಗಿಹುದಲ್ಲಿ ಮಂಕುತಿಮ್ಮ. ಈ ಕಗ್ಗ ಏನು ಹೇಳ್ತದ ಅಂದರೆ, ಇಲ್ಲಿ ನೀನು ಜಗತ್ತಿನಲ್ಲಿ ಸಿಗುವಂತಹ ಕೆಲಸವನ್ನು ಮಾಡು, ಕೈಗೆ ಸಿಕ್ಕುವಂತಾದರೂ ಮಾ ಕೈಗೆ ಸಿಗುವಂತಹ ಕೆಲಸವನ್ನು ಮಾಡು, ಏನಾದರೂ ಮಾಡು, ಕೈಗೆ ಯಾವ ಸಿಗುತ್ತಲ್ಲ ಆ ಕೆಲಸವನ್ನು ಮಾಡು. ಆದರೆ ಆ ಕೆಲಸ ಸಣ್ಣದು ದೊಡ್ಡದು ಅಂತ ವಿಚಾರ ಮಾಡಲಿಕ್ಕೆ ಹೋಗಬೇಡ. ಈ ಸಣ್ಣ ಕೆಲಸನ ಏನು ಹುಲ್ಕಡ್ಡೆ ಏನು ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೆ ಹ್ಞೂ ಅಂತ ಅಂದ್ಕೊಳಕ್ಕೆ ಹೋಗಬೇಡ. ನಾನೇನು ಹುಳುಕಡ್ಡಿ ಎಂಬ ನುಡಿ ಬೇಡ. ಅಂದರೆ ಕೀಳರಿಮೆ ಬೇಡ. ಅಂದರೆ ಆ ಸಣ್ಣದು ಕೆಲಸ ನಾನು ಯಾಕೆ ಮಾಡಲಿ, ನಾನೇನು ಹುಳುಕಡ್ಡಿ ಏನು ಇಂಥ ಸಣ್ಣ ಸಣ್ಣ ಕೆಲಸ ಮಾಡಲಿಕ್ಕೆ ಅಂತ ಅಂದ್ಕೊಳಕ್ಕೆ ಹೋಗಬೇಡ. ಹೀನ ಮಾಮುವುದು ಮಿಲ್ಲ ಹೀನ ಮಾವುದು ಮಿಲ್ಲ ಜಗದ ಗುಡಿಯೂಳಿಗದಿ. ಈ ಜಗತ್ತಿನ ಗುಡಿಯೊಳಗ ಯಾವ ಕೆಲಸನೂ ಹೀನವಲ್ಲ, ಯಾವುದೂ ಇಲ್ಲ. ಹೀನವಾದಂಥ ಕೆಲಸ ಈ ಜಗತ್ತಿನೊಳಗೆ ಯಾವುದೂ ಇಲ್ಲ. ತಾಣ ನಿನಗಿಹುದಲ್ಲಿ ಮಂಕುತಿಮ್ಮ. ನಿನಗೆ ನಿನ್ನದೇ ಆಗಿರುವಂಥ ಒಂದು ಸ್ಥಾನ ಇದೆ, ತಾಣ ಇದೆ. ಹಾಗಾಗಿ ಯಾವ ಕೆಲಸನೂ ಹೀನ ಕೆಲಸ, ಸಣ್ಣ ಕೆಲಸ, ಚಿಕ್ಕ ಕೆಲಸ ಅಂತ ಅನ್ಕೊಳಕ್ಕೆ ಹೋಗ್ಬೇಡ. ಬಂದಂಥ ಕೆಲಸವನ್ನು ನೀ ಮಾಡು ಅಷ್ಟೇ, ಹೀನವಂತ ಅನ್ಕೊಳಕ್ಕೆ ಹೋಗ್ಬೇಡ. ಅದೇ ಅಳಿಲು ಒಂದು ಸೇವೆಯನ್ನು ಸಲ್ಲಿಸ್ತದ, ಅಳಿಲು ಸೇವೆ ಅಂತ ಹೇಳ್ತೇವೆ. ಅಂದರೆ ಅದಕ್ಕೆ ಮಾಡಿ ಮಾಡಬೇಕಾಯ್ತು ಅಷ್ಟೇ. ಆ ಟೈಮ್ಗೆ, ಆ ಪರಿಸ್ಥಿತಿಗೆ ಅದು ಆ ಕೆಲಸವನ್ನು ಒದಗಿಸ್ತು, ಅಂದರೆ ಸೇವೆಯನ್ನು ಒದಗಿಸ್ತು. ಅದೇ ರೀತಿ ಅದಕ್ಕೆ ಅದರದ್ದಾದ ಒಂದು ಸ್ಥಾನವಿದೆ. ಅಳಿಲು ಸೇವೆ ಈಗಾದರೂ ಪ್ರಸಿದ್ಧ. ಅಂದರೆ ನೀ ಮಾಡುವಂಥ ಕೆಲಸ ಸಣ್ಣದು ಚಿಕ್ಕದು ಅನ್ನೋ ಕೀಳರಿಮೆ ಬೇಡ, ಹೀನ ಅಂತ ಅನ್ಕೊಳಕ್ಕೆ ಹೋಗಬೇಡ. ಎಲ್ಲ ಕೆಲಸವೂ ಇಲ್ಲೇ ಶ್ರೇಷ್ಠವಾದದ್ದೇ. ಹಾಗಾಗಿ ಇಲ್ಲಿ ಎಲ್ಲರೂ ಏನಂದರೆ ಅವರಿಗೆ ಅವ್ರದ್ದೇ ಆದಂಥ ಸ್ಥಾನವಿದೆ.
ಇದೇ ಈ ಕಗ್ಗದ ಕಥಾವಸ್ತು. ನಮಸ್ಕಾರ.